ಹಾಯ್ ಆಲ್, ಬಾಳೆಹಣ್ಣು ಅಂದ್ರೇ ಸಿಹಿ. ಆ ಸಿಹಿಯಿಂದ ಇನ್ನೊಂದು ಸಿಹಿ ಮಾಡ್ತಾಯಿದ್ದೀನಿ ಇವತ್ತು. ಬಾಳೆಹಣ್ಣೇನಾದರೂ ಉಳಿದ್ಬಿಟ್ಟಿದ್ರೆ ಅಥವಾ ಈ ಥರ ಕಪ್ ಕಪ್ಗಾಗಿದ್ದರೆ, ತಿನ್ನೋಕ್ಕಾಗಿಲ್ಲ ಅಂದರೆ ಈ ಥರ ಎಲ್ಲ ಮಾಡ್ಬೋದು. ನಾನು ಮಾಡೋಕ್ಕೆ ಹೊರಟಿರೋದು ಇವತ್ತು ಬಾಳೆಹಣ್ಣು ಹಲ್ವಾ. ಒಂದು 6 ಪೀಸ್ ಬಾಳೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡೆ. ಇವಾಗ ಒಂದು ಚಿಕ್ಕ ಬಟ್ಲಿಗೆ ಅರ್ಧ ಬಟ್ಲಾಗೋಷ್ಟು ಗೋಡಂಬಿ ಬಾದಾಮಿ ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಜಾರಿಗೆ ಅದನ್ನು ಚಿಕ್ಕದಾಗಿ ರುಬ್ಕೋತಾ ಇದ್ದೀನಿ, ಜಾಸ್ತಿ ಚಿಕ್ಕದಾಗಿ ಬೇಡ, ಸ್ವಲ್ಪ ಉಡಿ ಉಡಿ ಇರೋ ಹಾಗೆ ರುಬ್ಕೊಂಡ್ರು ಸಾಕು. ಒಂದು ಸಲ ಹಿಂಗೆ ಗ್ರೈಂಡ್ ಮಾಡಿ ತಿರ್ಸ್ಕೊಂಡ್ರೆ ಸಾಕು. ಒಂದು ಸಲ ಮಾಡಿಕೊಂಡೆ, ಆದರೂ ಸರಿಯಾಗಿ ಬರಲಿಲ್ಲ. ಇನ್ನು ಒಂದು ಸಲ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಮತ್ತೆ ಒಂದು ಜಾರ್ಗೆ ಒಂದು 6 ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ 6 ಬಾಳೆಹಣ್ಣಲ್ಲಿ ಏನಿಲ್ಲ ಅಂದರೂ ಒಂದು 10ರಿಂದ 12 ಹಲ್ವಾ ಹಾಗೆ ಆಗುತ್ತೆ, ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡ್ರೆ. ಇದನ್ನು ಕಟ್ ಮಾಡಿದಾದಮೇಲೆ ನನ್ನ ಮಗ ಡಿಸ್ಟರ್ಬ್ ಮಾಡ್ತಿದ್ದಾನೆ. ಇದನ್ನು ಕಟ್ ಮಾಡಿದಾದಮೇಲೆ ಚಿಕ್ಕದಾಗಿ ರುಬ್ಕೋತಾ ಇದ್ದೀನಿ. ಅದು ಒಂದು ಐಸ್ ಕ್ರೀಮ್ ರೀತಿ ರುಬ್ಬಿದರೆ ಸಾಕು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಪೇಸ್ಟ್ ಥರ ಕ್ಲೀನಾಗಿ ರುಬ್ಬಿದರೆ ಸಾಕು. ಒಂದು ಬಾಣಲಿಗೆ ರುಬ್ಬಿಟ್ಕೊಂಡಿರೋ ಬಾದಾಮಿ ಗೋಡಂಬಿ ಪೌಡ್ರ್ ಹಾಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಒಂದು ಬಾಣಲಿಲಿ ಹುರ್ಕೋಬೇಕು. ಅದು ತುಂಬ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗುತ್ತೆ. ಲೋ ಫ್ಲೇಮಲ್ಲೇ ಚೆನ್ನಾಗಿ ಅದನ್ನು ಕೈ ಆಡಿಸ್ಕೋಬೇಕು. ಒಂದು 2 ಸ್ಪೂನ್ ಎತ್ತಿಟ್ಕೊತಾ ಇದ್ದೀನಿ ಡಸ್ಟಾಗಿ ಯೂಸ್ ಮಾಡೋಕ್ಕೆ ಆಮೇಲೆ. ಇವಾಗ ರುಬ್ಬಿರೋ ಬಾಳೆಹಣ್ಣು ಪೇಸ್ಟ್ನ ನಾನು ಬಾಣಲಿಗೆ ಹಾಕೋತಾ ಇದ್ದೀನಿ. ಸಿಹಿ ಅಂದಮೇಲೆ ಸ್ವೀಟ್ ಇರಬೇಕಲ್ಲ, ಅದಕ್ಕೆ ನಾನು ಕಲ್ಸಕ್ಕರೆ ಆ್ಯಡ್ ಮಾಡಿಕೊಂಡೆ. ಕಲ್ಸಕ್ಕರೆ ನೀಟಾಗಿ ಗ್ರೈಂಡ್ ಆಗಲ್ಲ ಅಂತ ಒಂದೇ ಒಂದು ಬಾಳೆಹಣ್ಣು ಹಾಕ್ಕೊಂಡೆ. ಆ ರುಬ್ಬಿರೋ ಕಲ್ಸಕ್ಕರೆ ಬಾಳೆಹಣ್ಣನ್ನ ಚೆನ್ನಾಗಿ ಬಾಣಲಿಗೆ ಹಾಕ್ಕೊಂಡು ತಿರುಗ್ಕೋತಾ ಇದ್ದೀನಿ. ಅದು ತುಂಬ ಗಟ್ಟಿ ಬರಬೇಕು. ಇವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ತಿರುಗ್ಕೋತಾ ಇದ್ದೀನಿ. ನೀವು ಬೇಕಂದರೆ ಚೆಕ್ ಮಾಡ್ಕೊಬೋದು, ನಾನು ಇಲ್ಲಿ ಚೆಕ್ ಮಾಡ್ಕೊತಾ ಇದ್ದೆ. ಅದು ಫುಲ್ಲು ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಬೇಕು, ಇಷ್ಟು ಆಗಬೇಕು. ಅದಾದಮೇಲೆ ಬೇರೆ ಪ್ಲೇಟಿಗೆ ಎತ್ತಿಟ್ಕೊಂಡೆ. ಇದಕ್ಕೆ ಬೇಕಾದರೆ ಡೆಸಿನೇಟೆಡ್ ಕೊಕೊನಟ್ ಕೂಡ ಯೂಸ್ ಮಾಡ್ಬೋದು. ನನ್ನ ಮಗುನೂ ತಿನ್ನೋದ್ರಿಂದ ನಾನು ಯೂಸ್ ಮಾಡಲಿಲ್ಲ. ನನ್ನ ಮಗ ಗಲಾಟೆ ಮಾಡ್ತಿರೋದ್ರಿಂದ ಉಂಡೆ ಕಟ್ಟ ತೋರ್ಸೋಕ್ಕಾಗಲಿಲ್ಲ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. Okay, bye.